ಅಂಬಾರಿ ಹೊತ್ತ ಅರ್ಜುನನ ಸ್ಮಾರಕ ನಿರ್ಮಾಣಕ್ಕೆ ಕರವೇ ಮನವಿ. ಸಕಲೇಶಪುರ ತಾಲೂಕಿನ ಯಸಳೂರು ಅರಣ್ಯ ಪ್ರದೇಶದಲ್ಲಿ ಕಾಡಾನೆ ಹಿಡಿಯುವ ಸಂದರ್ಭದಲ್ಲಿ ಅಚಾನಕವಾಗಿ ಸಾವಿಗೀಡಾದ ಅರ್ಜುನನ ಸ್ಮಾರಕ ನಿರ್ಮಾಣವಾಗಬೇಕೆಂದು ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣದಿಂದ ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿ ಅವರಿಗೆ ಮನವಿ ಪತ್ರ ಸಲ್ಲಿಸಿದರು. ಈ ವೇಳೆ ಅಧ್ಯಕ್ಷ ರಮೇಶ್ ಪೂಜಾರಿ ಮಾತನಾಡಿ, ನಾಡ ದೇವತೆ ಚಾಮುಂಡೇಶ್ವರಿ ಅಂಬಾರಿ ಹೊತ್ತ ಅರ್ಜುನನ ಸ್ಮಾರಕ ನಿರ್ಮಾಣ ಮಾಡುವುದಾಗಿ ಸರ್ಕಾರ ಹೇಳಿಕೆ ನೀಡಿತ್ತು. ಆದರೆ ಸುಮಾರು ಒಂಬತ್ತು ತಿಂಗಳು ಕಳೆದರೂ ಸರ್ಕಾರದ ಮಟ್ಟದಲ್ಲಿ ಅಥವಾ ಅಧಿಕಾರಿಗಳ ಮಟ್ಟದಲ್ಲಿ ಇದುವರೆಗೂ ಸ್ಮಾರಕದ ಬಗ್ಗೆ ಯಾವುದೇ ಪ್ರಸ್ತಾವನೆ ನಡೆದಿಲ್ಲ. ಸರ್ಕಾರ ಸ್ಮಾರಕದ ಬಗ್ಗೆ ಗಮನ ಹರಿಸದಿರುವುದು ಅರ್ಜುನನ ಅಭಿಮಾನಿಗಳಿಗೂ ಮತ್ತು ಕರ್ನಾಟಕದ ಜನತೆಗೂ ಮಾಡುವ ದ್ರೋಹವಾಗಿದೆ. ಸರ್ಕಾರದ ಮಟ್ಟದಲ್ಲಿ ಆಗಲಿಲ್ಲವೆಂದರೆ ಕರ್ನಾಟಕದಾದ್ಯಂತ ದಾನಿಗಳು ಹೆಚ್ಚಾಗಿದ್ದಾರೆ ಹಾಗೂ ಅರ್ಜುನನ ಅಭಿಮಾನಿಗಳು ಸಹ ಇದ್ದಾರೆ. ಕೂಡಲೇ ಸರ್ಕಾರ ಗಮನ ಹರಿಸಿ ಅರ್ಜುನನ ಸ್ಮಾರಕ ನಿರ್ಮಾಣ ಮಾಡಿ ಸಾರ್ವಜನಿಕರ ಪ್ರವಾಸಿ ತಾಣವನ್ನಾಗಿ ಮಾಡಲಿ. ಇಲ್ಲದಿದ್ದಲ್ಲಿ ಮುಂದಿನ ದಿನಗಳಲ್ಲಿ ದಾನಿಗಳೆಲ್ಲ ಒಗ್ಗೂಡಿ ಅರ್ಜುನನ ಸ್ಮಾರಕ ನಿರ್ಮಾಣ ಮಾಡಿ ಪ್ರವಾಸಿ ತಾಣವನ್ನಾಗಿ ಮಾಡಬೇಕಾಗುತ್ತದೆ. ಅರ್ಜುನನ ಹೆಸರಿನಲ್ಲಿ ಮೈಸೂರಿನ ನವೀನ್ ಎಂಬ ಯುವಕ ವಾಟ್ಸ್ಆಪ್ ಗ್ರೂಪ್ ಮಾಡಿ ಸುಮಾರು ಎರಡು ಲಕ್ಷಕ್ಕಿಂತ ಅಧಿಕ ಹಣ ಸಂಗ್ರಹ ಮಾಡಿದ್ದಾನೆ ಎಂದು ಆರೋಪಗಳು ಕೇಳಿಬರುತ್ತಿದೆ. ಸಂಗ್ರಹ ಮಾಡಿದ ಹಣವನ್ನು ಅರ್ಜುನನ ಸ್ಮಾರಕ ನಿರ್ಮಾಣಕ್ಕೆ ನೀಡಿ ಕ್ಷಮೆ ಯಾಚಿಸಬೇಕು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಕಾರ್ಯದರ್ಶಿ ರವಿ ಅಗ್ನಿ, ಉಪಾಧ್ಯಕ್ಷ ಲಕ್ಷ್ಮಣ್, ಇಬ್ರಾಹಿಂ, ಉಮರ್ ಇತರರು ಉಪಸ್ಥಿತರಿದ್ದರು.
ಅಂದಾಗೆ ಈಗ ಗೊತ್ತಿರೋ ವಿಷಯ ಪ್ರಕಾರ ನವೀನ್ ಅನ್ನೋನು ಅರ್ಜುನನ ಅರ್ಜುನ ಹೆಸರು ಹೇಳ್ಕೊಂಡು, ದರ್ಶನ್ ಸರ್ ಹೆಸರು ಹೇಳ್ಕೊಂಡು ದುಡ್ಡನ್ನು ತೊಗೊಂಡಿದ್ದಾನೆ, ಫೋನ್ಪೇ ಎಲ್ಲ ಮಾಡ್ಕೊಂಡಿದ್ದಾನಂತೆ. ಎರಡು ಲಕ್ಷಕ್ಕಿಂತ ಅಧಿಕ ಹಣಗಳನ್ನ ಅನ್ನ ಅವನನ್ನು ತಕ್ಷಣ ಅವನು ಬಂಧಿಸಬೇಕು, ಅವನ ದುಡ್ಡನ್ನು ತೊಗೊಂಡೋಗಿ ಸ್ಮಾರಕಕ್ಕೆ ಬಳಸ್ಕೋಬೇಕು ಅಂತ ಈ ಮೂಲಕ ಕೇಳ್ಕೊತೀನಿ.
ಈ ದಿನ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣದಿಂದ ನಮ್ಮ ಫಾರೆಸ್ಟ್ ಡಿಪಾರ್ಟ್ಮೆಂಟಿಗೆ ಒಂದು ಮನವಿಯನ್ನು ಕೊಟ್ಟಿದ್ದೇವೆ. ವಿಷಯ ಏನಪ್ಪ ಅಂತಂದರೆ, ಅರ್ಜುನ ಆನೆ ಏನು ಅರ್ಜುನ ಆನೆ ಸಕಲೇಶ್ಪುರ ಭಾಗದಲ್ಲಿ ಕಾಡಾನೆ ಹಿಡಿಯುವ ಸಂದರ್ಭದಲ್ಲಿ ವೀರ ಮರಣವನ್ನಪ್ಪಿತ್ತು. ಅದಕ್ಕೊಂದು ಸ್ಮಾರಕ ನಿರ್ಮಾಣ ಮಾಡಬೇಕು ಅಂತೇಳಿ ನಾವು ಕೇಳ್ಕೊಂಡಿದ್ದು. ಅಂದಿನ ಪರಿಸ್ಥಿತಿಯಲ್ಲಿ ಅಂದಿನ ಸರ್ಕಾರನೂ ಸಮೇತ ನಾವು ಇದೊಂದು ಸ್ಮಾರಕ ಮಾಡ್ತೀವಿ, ಇದನ್ನು ಒಂದು ಟೂರಿಸಂ ಪ್ಲೇಸ್ ಮಾಡ್ತೀವಿ ಅಂತ ಭರವಸೆಯನ್ನು ಕೊಟ್ಟಿತ್ತು. ಆದರೆ ಇದುವರೆಗೂ ಯಾವುದೇ ಥರದ ಭರವಸೆಯನ್ನು ಈಡೇರಿಸಿಲ್ಲ. ಆ ಆನೆ ಎಂಟು ಬಾರಿ, ಎಂಟರಿಂದ ಹತ್ತು ಬಾರಿ ಅಂಬಾರಿಯನ್ನು ಹೊತ್ತಿದ್ರು ಕೂಡ ಅದಕ್ಕೆ ಯಾವುದೇ ಥರದ ಒಂದು ಸರ್ಕಾರಿ ಗೌರವದಲ್ಲೂ ಸಮೇತ ಇದನ್ನು ಮಾಡಿಲ್ಲ. ಇನ್ನು ಮುಂದೆನಾದ್ರೂ ಇದಕ್ಕೆ ಒಂದು ಸ್ಮಾರಕ ಕಟ್ಟಿ ಒಂದು ಟೂರಿಸಂ ಪ್ಲೇಸನ್ನು ಮಾಡಬೇಕು ಅಂತ ನಾವು ಕೇಳ್ಕೊಳ್ತೀವಿ. ಅಂದಾಗೆ ಇನ್ನೊಂದು ವಿಷಯ ಏನಪ್ಪ ಅಂತಂದರೆ, ಕೆಲವರು ಸ್ಮಾರಕ ಸ್ಮಾರಕ ವಿಚಾರದಲ್ಲಿ ಮಾಡೋಕ್ಕೆ ನಟ ನಟಿಯರೆಲ್ಲ ಹೊರಟಿದ್ದಾರೆ. ಹೊರಟಿದ್ರು ಕೂಡ ಆ ಟೈಮಲ್ಲಿ ಕೆಲವರು ಅದನ್ನು ಅಡ್ಡಿಪಡಿಸ್ತಾ ಇದ್ದಾರೆ, ಒಂದು ಕೆಲವರು ಅದನ್ನು ದುರುಪಯೋಗನೂ ಪಡಿಸ್ಕೊಳ್ತಿದ್ದಾರೆ. ಆ ದುರುಪಯೋಗನೂ ಆಗಬಾರ್ದು, ಅಡ್ಡಿನೂ ಪಡಿಸ್ಬಾರ್ದು.
ಬಳಸಬಾರ್ದು.
ಅದಕ್ಕೆ ನಮ್ಗೆ ಅರ್ಜುನ ನೆನಪಿಗಾಗಿ ಒಂದು ಸ್ಮಾರಕ ಬೇಕು, ಅದನ್ನು ನೆರವೇರಿಸ್ಕೊಡ್ಬೇಕು ಅಂತ ಸರ್ಕಾರದಲ್ಲಿ ನಾವು ಕೇಳ್ಕೊಳ್ತೇವೆ. ಮತ್ತು ಇನ್ನೇನಪ್ಪ ಅಂದರೆ, ಸ್ಥಳೀಯ ಜನಪ್ರತಿನಿಧಿ ಶಾಸಕರು ಅವರು ಸಹ ಇದ್ರ ಬಗ್ಗೆ ಒಂದು ತುಕಾರು ಎತ್ತುತ್ತಾ ಇಲ್ಲ.
ಸ್ಥಳೀಯ ಸ್ಥಳ
ಅವರು ಸಹ ಇದರ ಬಗ್ಗೆ ಗಮನ ಹರಿಸಿ ಆ ಅರ್ಜುನ ಆನೆಗೆ, ಅಂಬಾರಿ ಹೊತ್ತಂಥ ಅರ್ಜುನ ಆನೆಗೆ ಒಂದು ಸ್ಮಾರಕ ನಿರ್ಮಾಣ ಮಾಡಿ ಒಂದು ಟೂರಿಸಂ ಪ್ಲೇಸ್ ಆಗಿ ಮಾಡಬೇಕು ಅಂತ ನಮ್ಮ ಸಂಘಟನೆ ಪರವಾಗಿ ಪ್ರವೀಣ್ ಶೆಟ್ಟಿ ಬಣದಿಂದ ನಾನು ಪ್ರಧಾನ ಕಾರ್ಯದರ್ಶಿಯಾಗಿ ಮಾತಾಡ್ತಾ ಇದ್ದೇನೆ.